120, 142. ಅದು ಟ್ರೈನಿಂಗ್ ಆಗ್ತದೆ. ಹೌದು.
10 ನಿಮಿಷ.
ಎರಡು ಮಾಡಿದ್ರೆ.
ತುಂಬ ಒಳ್ಳೆಯ ಒಂದು ಅವಕಾಶ ನಮಗೆ. ನಮ್ಗೆ ಇವತ್ತು ಮಹಿಳಾ ಕಾರ್ಯಾಗಾರ ಇತ್ತು. ಯಾಕಂದರೆ 2 ದಿನಗಳ ಮಹಿಳಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ನಮ್ಮ SP ಸಾಹೇಬರು. ಅದಕ್ಕೆ ನಾವು ಧನ್ಯವಾದವನ್ನು ಹೇಳ್ತೇವೆ. ಯಾಕಂದರೆ ಅವರು ಅದ್ಭುತವಾದ ಒಂದಂದರೆ ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನಮಗೂ ಒಂದು ಇಂತಹ ಅವಕಾಶ ಸಿಕ್ಕಿದ್ದು, ಮತ್ತು ಕಾರ್ಯಾಗಾರದಲ್ಲಿ ನಮಗೆ ಈ ನೈಜ ಚಿತ್ರಣವನ್ನು ನೋಡುವಂಥದ್ದು. ಯಾಕಂದರೆ ಕಾಂತಾರ ಒಂದು ನಮ್ಮ ಪ್ರಕೃತಿ ದತ್ತವಾದ ಒಂದು ಆಚರಣೆಯ ವಿಚಾರವನ್ನು ಇಲ್ಲಿ ರಿಷಬ್ ಶೆಟ್ಟಿಯವರು ಏನೋ ಪ್ರದರ್ಶನ ಮಾಡಿದ್ದಾರೆ ಇದರಲ್ಲಿ ಚಿತ್ರರಂಗದಲ್ಲಿ. ಅದನ್ನು ನಾವು ನೋಡಲಿಕ್ಕೆ ಇಷ್ಟಪಟ್ಟಿದ್ದೇವೆ ಎಲ್ಲರೂ ಕೂಡ. ಹಾಗೆ ನಮ್ಮ ಈ ಕಾರ್ಯಾಗಾರದಲ್ಲಿ ಎಲ್ಲ ನಮ್ಮ ಮಹಿಳಾ, ಇಡೀ ಉಡುಪಿ ಡಿಸ್ಟಿಕ್ಕಿನ ಎಲ್ಲ ಮಹಿಳಾ ಸಿಬ್ಬಂದಿಗಳು ಪಾಲ್ಗೊಂಡಿದ್ದೇವೆ. ಯಾಕಂದರೆ ಇದು ಅದ್ಭುತವಾದ, ಯಾಕಂದರೆ ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ಮಾಡುವಂಥ ಕೆಲಸ. ಹಾಗಾಗಿ ನಮಗೆ ಇದೊಂದು ಅವಕಾಶ ಸಿಕ್ಕಿದ್ದು ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಇಡೀ ಜಿಲ್ಲೆಯ ನಮ್ಮ ಸಿಬ್ಬಂದಿ ಪರವಾಗಿ ನಾವು SP ಅವರಿಗೆ ಧನ್ಯವಾದ. ಮತ್ತು ನಮ್ಮ DSP ಸಾಹೇಬರು ನಮಗೆ ಒಳ್ಳೆಯ ರೀತಿಯಲ್ಲಿ ನಮಗೆ ಇದನ್ನು ಆಯೋಜಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ನೀಡಿದ್ದಾರೆ. ಅವರಿಗೆ ಕೂಡ ನಾನು ಈ ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ. ನನ್ನ ಸುಜಾತ ಸಾಲಿಯನ್ ಅಂತ, PI ನಾನು, ವುಮನ್ ಸ್ಟೇಷನ್.
DYSP Udupi ಮಾತಾಡೋದು. ಈ ನಮ್ಮ ಉಡುಪಿ SP ಸಾಹೇಬರ ಒಂದು ವಿನೂತನ ಕಲ್ಪನೆ, ಸಿಬ್ಬಂದಿಗಳಿಗೆ ಕೆಲಸ ಮಾಡಿಸೋದಷ್ಟೇ ಅಲ್ಲ, ಅವರಿಗೆ ರಿಲ್ಯಾಕ್ಸ್ ಕೊಡೋದು ಹೇಗೆ, ಅವರಿಗೆ ಈ ಒತ್ತಡದಿಂದ ನಿರ್ವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ಕಲ್ಪನೆಯಲ್ಲಿ ಇಂದು ಉಡುಪಿ ಜಿಲ್ಲೆಯ ಸುಮಾರು 140 ಜನ ಸಿಬ್ಬಂದಿ, ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಬೆಳಗ್ಗೆಯಿಂದ ಅವರಿಗೆ ವಿಶೇಷ ಒಂದು ಕಾರ್ಯಕ್ರಮ, ಯೋಗದ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಅದೆಲ್ಲ ಮಾಡಿದ ನಂತರ ಒಂದು ಮನೋರಂಜನೆ ಇರಲಿ ಅಂತ ತಿಳ್ಕೊಂಡು ಈ ಕಾಂತಾರ ಚಾಪ್ಟರ್ 1 ಫಿಲಮ್ಗೆ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ನೋಡ್ಬೋದು, ಎಲ್ಲರ ಮುಖದಲ್ಲಿ ನಗೆ ಕಾಣ್ತಾ ಇದೆ. ದಿನಾಲೂ ಕೇಸ್ಗಳು ಇನ್ನಿತರ ಆರೋಪಿ ಇವೆಲ್ಲ ಮಾಡಿಕೊಂಡು ಮುಖದ ಮೇಲೆ ಒಂಥರ ಈ ನರ್ವಸ್ ಆ ರೀತಿ ಇರ್ತಿತ್ತು, ಒತ್ತಡ ಇರ್ತಿತ್ತು. ಈ ದಿವಸ ಅವರು ರಿಲ್ಯಾಕ್ಸ್ ಆಗಿದ್ದಾರೆ. ಈ ರೀತಿಯ ಒಂದು ಕಲ್ಪನೆ ಸಾಹೇಬರಲ್ಲಿ ಬಂದು ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಹ್ಯಾಪಿಯಾಗಿದ್ದಾರೆ. ಸಮಾಜಕ್ಕೆ ಇನ್ನೂ ಒಳ್ಳೆಯ ರೀತಿಯ ಒಂದು ಸರ್ವಿಸ್ ಕೊಡಲಿಕ್ಕೆ ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಉತ್ತಮವಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. Thank you.
ಕೆಳಗೆ ಬಾಲ್ಕನಿ.
ಫ್ಯಾಮಿಲಿ ಸೇರಿ ಎಲ್ಲ ಮಾಡಬೇಕು, ಹೇಗೆ ಮಾಡೋದು?
ಕದಂಬರು ಬನವಾಸಿ.